ರಾಜ್ಯ ಸರ್ಕಾರದ ಮಹತ್ವದ ಶಕ್ತಿ ಯೋಜನೆ ಜಾರಿಗೊಂಡ ಬಳಿಕ ರಾಜ್ಯದೆಲ್ಲೆಡೆ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಓಡಾಟ ನಡೆಸ್ತಾ ಇದ್ದಾರೆ. ಈ ಮೂಲಕ ಅವರು ಸರ್ಕಾರಕ್ಕೆ ಆಭಾರಿಗಳಾಗಿದ್ದಾರೆ. ಆದರೆ ಮಂಗಳೂರು ಬಿಸಿ ರೋಡ್ ನಡುವೆ ಇರುವಂತಹ ಸಂಚರಿಸುವ ಮಹಿಳಾ ಪ್ರಯಾಣಿಕರ ಪಾಡಂತೂ ಹೇಳತೀರದು. ಇಲ್ಲಿ ವಿಶೇಷವಾಗಿ ಅಸಹಾಯಕರು, ವೃದ್ಧರು, ಮಹಿಳೆಯರು ಹಾಗೂ ವಿದ್ಯಾರ್ಥಿನಿಯರು ಸರ್ಕಾರಿ ಬಸ್ಸಿನ ವ್ಯವಸ್ಥೆಗೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಈ ಮಾರ್ಗದಲ್ಲಿ ಸರ್ಕಾರಿ ಬಸ್ಸುಗಳ ಓಡಾಟವೇ ಅಧಿಕವಾಗಿದೆ. ಹೀಗಾಗಿ ಎಲ್ಲರೂ ಸರ್ಕಾರಿ ಬಸ್ಸನ್ನು ಅವಲಂಬಿತರಾಗಿದ್ದಾರೆ. ಆದರೆ ಈ ಮಾರ್ಗದಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲ, ಸೀಟ್ ಇಲ್ಲ, ಅಪಾಯ ತಪ್ಪಿದ್ದಲ್ಲ. ಫುಲ್ ರಶ್ ಆಗೋ ಬಸ್ನಲ್ಲಿ ಫುಟ್ಬೋರ್ಡ್ನಲ್ಲೇ ವಿದ್ಯಾರ್ಥಿಗಳು ಪ್ರಯಾಣಿಸ್ತಾ ಇದ್ದಾರೆ. ಬೆಳಿಗ್ಗೆ ಮತ್ತು ಸಂಜೆ ಬಸ್ಸಿನಲ್ಲಿ ತುಂಬಾ ರಶ್ ಇರ್ತದೆ. ನೂಕು ನುಗ್ಗಲಿನ ನಡುವೆ ಬಸ್ ಏರಲು ಪ್ರಯಾಣಿಕರು ಹರಸಾಹಸ ಪಡ್ತಾ ಇದ್ದಾರೆ. ಈ ನಡುವೆ ಸಾಕಷ್ಟು ಬಸ್ ಇದ್ರೂ ಕೂಡ ಬಸ್ಸುಗಳನ್ನು ರಸ್ತೆಗೆ ಇಳಿಸುವಂತಿಲ್ಲ ಎಂಬ ಆರೋಪವನ್ನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಹೀಗಾಗಿ ಹೆಚ್ಚುವರಿ ಬಸ್ ರಸ್ತೆಗಿಳಿಸಲು ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
ಹೋಗ್ಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಬಸ್ಸೆಲ್ಲ ನಿಲ್ಸಲ್ಲ, ತುಂಬ ಎದುರು ಹೋಗಿ ನಿಲ್ಲಿಸ್ತಾರೆ, ಬೇಕಾದ ಬಸ್ಸೆಲ್ಲ ಬಿಡ್ತಾರೆ. ಎಕ್ಸಾಮ್ ಟೈಮಲ್ಲಂತೂ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಏನು ಹೇಳೋ ಹಾಗಿಲ್ಲ, ಎಲ್ಲರೂ ಅಡ್ಜಸ್ಟ್ ಆಗಬೇಕು. ಸ್ಟೆಪ್ಪಲ್ಲಿ ಇದ್ದಾವೆ ಅಂತ ಗೊತ್ತಿದ್ರೆ ಸಹ ಕೆಲವು ಹೆಂಗಸರಾಗಲಿ ಗಂಡಸರಾಗಲಿ ಮುಂದೆ ಹೋಗಲ್ಲ, ಜಾಗ ಇದ್ದರೆ ಸಹ. ತುಂಬ ಡೇಂಜರ್. ತುಂಬ ಜನ ಅದರಿಂದ ಸತ್ತು ಹೋಗಿದ್ದಾರೆ ಸ್ಟೆಪ್ಪಲ್ಲಿ ನಿಂತು. ಇಲ್ಲಿಂದ ಅಂತಲ್ಲ, ತುಂಬ ಕಡೆಯಿಂದ ದೂರದಿಂದ ಬರೋರ್ದು ಸಹ ಇಷ್ಟೇ ಪರಿಸ್ಥಿತಿ.
ಸಮಸ್ಯೆ ಅಂದರೆ ನಮಗೆ ಬಸ್ಸಿದು ಪ್ರಾಬ್ಲಮ್. ಯಾಕೆಂದರೆ ನಾವು ದುಡಿಯುವುದು, ನಾವು ತುಂಬ ಬಡವರು, ನಮಗೇನು ಮೇಲಿಂದ ಯಾರು ಕೊಡುವುದಿಲ್ಲ, ನಮಗೆ ದುಡಿದ್ರೆ ಮಾತ್ರ ಇರುತ್ತೆ ಸರ್. ನಾವು 1350 ರೂಪಾಯಿ ಅದೇ ನೋಡಿ ಹುಬ್ಬಳ್ಳಿ KSRTC ಬಸ್ಸಲ್ಲಿ ನಾವು ಹೋಗ್ತಿದ್ದೆವು, ಅಥವಾ ಮಧುರೈ ಬಸ್ಸಲ್ಲಿ ಹೋಗ್ತಿದ್ದೆವು, ಅಥವಾ ಬೆಳಿಗ್ಗೆ ನಾವು ಸುಳ್ಳಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಿದ್ದೆವು. ಕರೆಕ್ಟಾಗಿ ನಾವು ನಮ್ಮ ಟೈಮ್ಗೆ ನಾವು ರೀಚ್ ಆಗ್ತಿದ್ದೆವು. ಈಗ ಏನಾಯ್ತಂದ್ರೆ ಉಚಿತ ಪಾಸ್ ಕೊಟ್ಟಾದ್ಮೇಲೆ ಯಾರಿಗೂ ಹೋಗದಾಗೆ ಸ್ಥಿತಿ ಬಂದಿದೆ. ಅಂದರೆ ನಾವು ಯುವಕರು, ನಮಗೆ ಹೋಗುವಾಗಿಲ್ಲ, ನಾವು ಸಿಕ್ಕಿದ ಬಸ್ಸಲ್ಲಿ ಹೋಗಬೇಕು. ನಮಗೆ ಅಲ್ಲಿ ದನಿಗಳು ಬೈತಾರೆ ಲೇಟ್ ಆದರೆ. ನಾವು ಎಂತ ಯಾರ ಹತ್ರ ಹೇಳುದು ಸರ್? ನಾವು ಅದು ಕೂಡ ನೇತಾಡಿಕೊಂಡು ಬರುವ ಪರಿಸ್ಥಿತಿ. ಯಾಕಂದ್ರೆ ನೇತಾಡಿಕೊಂಡು ಬರುವ ಪರಿಸ್ಥಿತಿ ಆಗಿದೆ. ನೀವು ಬೆಳಿಗ್ಗೆ ನೀವು ಜ್ಯೋತಿ ಹತ್ರ ಬೇಕಾದ್ರೆ ನಿಲ್ಲಿ, ಕರೆಕ್ಟಾಗಿ ಬಸ್ ಉಂಟು. ಅದೇ ನೀವು ಜನರು ಬರುವಾಗ ಬಸ್ ಇಲ್ಲ, ಜನರು ಇಲ್ಲದ ಟೈಮಲ್ಲಿ ಖಾಲಿ ರೂಟಲ್ಲಿ ಓಡಿಸ್ತಾರೆ. KSRTC loss ಅಂತ ಹೇಳ್ತಾರೆ. ಯಾರಿಗೆ ಲಾಸ್? ನಮಗೆ ನಾವೇ ಲಾಸ್ ಮಾಡುದು. KSRTC loss ಆಗುದಿಲ್ಲ, ನಮಗೆ ಲಾಸ್ ಮಾಡುದು ಅವರು.